ಹಾಯ್ ನೋಡಿ ಎಲ್ರಿಗೂ ನಾನಿವತ್ತು ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಮಾಡೋದು ತೋರಿಸ್ತೀನಿ. ಫಸ್ಟು ಒಂದು ಕಪ್ ನೀರಿಗೆ ಚಿಟಿಕೆ ನೀ ಉಪ್ಪು ಹಾಕಿಬಿಟ್ಟು ಕುದಿಲಿಕ್ಕಿಡಿ. ಆಮೇಲೆ ಅದಕ್ಕೆ ಎಷ್ಟು ಹಿಟ್ಟು ಹಿಡಿಯುತ್ತೆ ಅಷ್ಟು ಒಣ ಹಿಟ್ಟು ಹಾಕಿ ಈ ಥರ ಸರಿ ಮಾಡ್ಕೊಳ್ಳಿ. ಅದಕ್ಕೆ ಮತ್ತೆ ಒಣ ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ಗಂಟಿಲ್ಲದೆ ಥರ ನಾದ್ಕೊಳ್ಳಿ.
ಅಕ್ಕ ಎಷ್ಟು ಹಿಡಿತದೆ?
ಹೀಗೆ ನಾದ್ಕೊಂಬಿಟ್ಟು ಅದನ್ನು ಸ ಹೀಗೆ ಮಾಡ್ಕೊಂಬಿಡಿ. ಆಮೇಲೆ ಏನಾಗುತ್ತೆ, ಅದನ್ನು ಸಣ್ಣ ಸಣ್ಣ ಉಳ್ಳೆ ಮಾ ಉಂಡೆ ಮಾಡಿಕೊಂಡು ಇಟ್ಕೊಳ್ಳಿ.
ಪ್ಲಾಸ್ಟಿಕ್ ಹಾಕಲ್ಲ ಅನ್ಸುತ್ತೆ.
ಈಗ ನೋಡಿ, ನಾವು ಹೀಗೆ ಕೈಲಿ ಬಡಿಬೋದು ಅಥವಾ ಲಟ್ಟಣಿಗೆಯಿಂದ ಲಟ್ಟಿಸ್ಬೋದು. ಜೋಳದ ರೊಟ್ಟಿ ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿಯಾಗಿ ರೊಟ್ಟಿನ ತಿನ್ನಲಿಕ್ಕೆ ಖಾರ ಚಟ್ನಿ, ಯಾವುದಾದ್ರೂ ತರಕಾರಿ ಆಗ್ಬೋದು, ಪುಂಡಿ ಪಲ್ಯ ಅಂತ ನಾವು ಮಾಡ್ತೀವಿ, ಅದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ಒಂದು ತಿನ್ನೋಕ್ಕೆ ಹೋದರೆ ನೀವು ಎರಡು ಮೂರು ತಿಂದ್ಬಿಡ್ತೀರ ಬಿಸಿ ಬಿಸಿದು. ಹೀಗೆ ಅದನ್ನು ಬೇಯಿಸುವಾಗ ಒಂದು ಮಗ್ಗಲು ಏನು ಮಾಡಬೇಕು, ಸ್ವಲ್ಪ ಬಿಳಿ ಬಟ್ಟೆ ತೊಗೊಂಡು ನೀರು ಅದ್ದಬೇಕು, ಮೇಲೆಲ್ಲ ನೀರು ಸವರಬೇಕು. ಆಮೇಲೆ ಅದು ನೀರೆಲ್ಲ ಒಣಗಿದ ಮೇಲೆ ಹೀಗೆ ಮಗುಚಿ ಹಾಕಿ ಅದನ್ನು ಸಣ್ಣ ಮಂದ ಉರಿನಲ್ಲಿ ಈ ಥರ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಬಿಟ್ಟು ನೋಡಿ ಹೀಗೆ ಯಾವ ಥರ ಉಬ್ಬಿದೆ ಅಂತ ಈ ರೊಟ್ಟಿ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಜೋಳದ ರೊಟ್ಟಿ ಚಪಾತಿಗಿನ್ನ ರೊಟ್ಟಿ ಡಯಾಬಿಟಿಸ್ ಇರೋರಿಗೆ ತುಂಬ ಒಳ್ಳೆಯದು. ನಾರಿನಂಶ ತುಂಬ ಇರೋದ್ರಿಂದ ಡೈಜೆಷನ್ ಬೇಗ ಆಗೋದಿಲ್ಲ. ಆಮೇಲೆ ಇದರೊಳಗೆ ಸಕ್ಕರೆ ಅಂಶವೂ ಕಡಿಮೆ ಇರುತ್ತೆ. ಚಪಾತಿಗಿಂತ ಈ ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಚೆನ್ನಾಗೆ. ನೋಡಿ ಹೀಗೆ ನಾವು ರೊಟ್ಟಿ ಜೊತೆ ಖಾರದ ಚಟ್ನಿ, ಶೇಂಗಾ ಚಟ್ನಿ ಪುಡಿ, ಗುರೆಳ್ಳು ಚಟ್ನಿ, ಸೌತೆಕಾಯಿ ಈರುಳ್ಳಿ, ಪುಂಡಿ ಪಲ್ಯ ಜೊತೆ ಬಿಸಿ ಬಿಸಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ.